ದಿನ ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯರವರು 16ನೇ ಬಜೆಟ್ನ ಯಶಸ್ವಿಯಾಗಿ ಮಂಡನೆ ಮಾಡಿ ರಾಜ್ಯಕ್ಕೆ ಸಮರ್ಪಣೆ ಮಾಡಿರೋಂಥದ್ದು. ಕೃಷಿಗೆ ಹೆಚ್ಚು ಒತ್ತು ಕೊಟ್ಟು ಕೃಷಿ ಭಾಗ್ಯ ಯೋಜನೆ ಅಡಿಯಲ್ಲಿ ರೈತರಿಗೆ ಹೆಚ್ಚು ಕೃಷಿ ಚಟುವಟಿಕೆಗಳಲ್ಲಿ ತೊಡಗಿಸ್ಕೊಳ್ಳೋದಕ್ಕೆ ಮತ್ತು ಹನಿ ನೀರಾವರಿಗೆ ಹೆಚ್ಚು ಗಮನ ಕೊಟ್ಟು ಅನುದಾನನ ರಿಸರ್ವ್ ಮಾಡಿರೋಂಥದ್ದನ್ನು ನಾವು ನೋಡ್ತಾ ಇದ್ದೀವಿ. ಅದರ ಜೊತೆಗೆ ಶಿಕ್ಷಣ ಕ್ಷೇತ್ರಕ್ಕೂ ಸಹ ಹೆಚ್ಚಿನ ಅನುದಾನನ ಕೊಟ್ಟು ಶಿಕ್ಷಣದ ಕ್ರಾಂತಿ ಆಗುವಂಥ ನಿಟ್ಟಿನಲ್ಲೂ ಸಹ ಗಮನ ಹರಿಸಿರೋಂಥದ್ದು. ಅದರ ಜೊತೆಗೆ ಚಿಕ್ಕಬಳ್ಳಾಪುರ ಜಿಲ್ಲೆಗೆ ಹೂವಿನ ಮಾರುಕಟ್ಟೆ ಮತ್ತು ನಮ್ಮ ರೇಷ್ಮೆ ಮಾರುಕಟ್ಟೆ ವಿಚಾರವಾಗಿಯೂ ಸಹ ಮುಂದುವರೆದ ಭಾಗವಾಗಿ ಅನುದಾನನ ರಿಸರ್ವ್ ಮಾಡಿ ಅಭಿವೃದ್ಧಿಗೆ ಒತ್ತು ಕೊಟ್ಟಿರೋಂಥ ವಿಚಾರನೂ ಸಹ ನಾವು ಗಮನಿಸಿರೋಂಥದ್ದು. ಅದ್ರ ಜೊತೆಗೆ ಬೆಂಗಳೂರು ಅಭಿವೃದ್ಧಿಗೂ ಸಹ ಹೆಚ್ಚು ಗಮನ ಕೊಟ್ಟು ಬ್ರಾಂಡ್ ಬೆಂಗಳೂರು ಆಗುವಂಥ ನಿಟ್ಟಿನಲ್ಲಿ ತಮ್ಮದೇ ಆದಂಥ ಛಾಪನ ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಗಮನ ಹರಿಸಿರೋಂಥದ್ದು ಸಹ ಕ್ಯಾಪಿಟಲ್ ಸಿಟಿ ಅಭಿವೃದ್ಧಿಗೆ ಒಂದು ದಾರಿ ಮಾಡಿಕೊಟ್ಟಿರೋಂಥದ್ದು. ಆರೋಗ್ಯ ಕ್ಷೇತ್ರದಲ್ಲೂ ಸಹ ಹೆಚ್ಚು ಅನುದಾನ ಹಣನ ರಿಸರ್ವ್ ಮಾಡಿ ಆರೋಗ್ಯ ವೃದ್ಧಿಗೆ ಒಟ್ಟಾರೆ ಜನಸ್ನೇಹಿಯಾಗಿ ಎಲ್ಲರ ಒಳಿತನ್ನು ಬಯಸಂಥ ಬಜೆಟ್ ಇದಾಗಿರೋದ್ರಿಂದ ಒಂದು ಯಶಸ್ವಿ ಬಜೆಟ್ನ ಅವರು 16ನೇ ಬಜೆಟ್ನ ಮಂಡಿಸಿದ್ದಾರೆ ಅಂತೇಳಿ ನಾನು ಭಾವಿಸ್ತಾ ಇದ್ದೀನಿ. ವಿಶೇಷವಾಗಿ ಸರ್ಕಾರಿ ಶಾಲಾ ಮಕ್ಕಳಿಗೆ ಪೋಷಕಾಂಶಗಳ ಒಂದು ವೃದ್ಧಿ ಮಾಡುವಂಥ ವಾತಾವರಣದಲ್ಲಿ ಮತ್ತು ಮಕ್ಕಳನ್ನು ಶಾಲೆಗೆ ಒಂದು ಆಕರ್ಷಣೆ ಮಾಡೋಂಥ ವಿಚಾರವಾಗಿ ಮಕ್ಕಳಿಗೆ ಪ್ರತಿನಿತ್ಯನೂ ಸಹ ಬಾಳೆಹಣ್ಣು ಮತ್ತು ಮೊಟ್ಟೆನ ಕೊಡೋಂಥ ಕಾರ್ಯಕ್ರಮದಲ್ಲಿ 1500 ಕೋಟಿಗೂ ಹೆಚ್ಚು ಹಣನ ಮೀಸಲಿಟ್ಟಿರೋಂಥದ್ದು ಒಂದು ಒಳ್ಳೆಯ ಬೆಳವಣಿಗೆ. ಶಿಕ್ಷಣದಲ್ಲಿ ಮಕ್ಕಳು ಹೆಚ್ಚು ಆಸಕ್ತಿಯುತವಾಗಿ ತೊಡಗಿಸ್ಕೊಳ್ಳೋದಕ್ಕೂ ಸಹ ಇದೊಂದು ಸನ್ಮಾರ್ಗ ಅಂತೇಳಿ ನಾವು ಭಾವಿಸ್ತಾ ಇದ್ದೀವಿ.